ಎಲ್ಲರಿಗೂ ನಮಸ್ಕಾರ. ಕ್ಲಿಷ್ಟ ಪ್ರಶ್ನೆಯೊಂದನ್ನು ತಿಳಿಯೋಣ. pH ಕಾಗದವನ್ನು ದ್ರಾವಣ ಎ, ಬಿ, ಸಿ ಮತ್ತು ಡಿ ಎಂಬ ದ್ರಾವಣಗಳಲ್ಲಿ ಅದ್ದಿದಾಗ ಕಾಗದವನ್ನು ಹಸಿರು, ಕೆಂಪು, ನೇರಳೆ ಮತ್ತು ಹಳದಿ ಬಣ್ಣಕ್ಕೆ ಬದಲಾಯಿಸುತ್ತವೆ. ದ್ರಾವಣಗಳ pH ಮೌಲ್ಯ ಅನುಕ್ರಮವಾಗಿ 7, 1, 11 ಮತ್ತು 5 ಎಂದು ದಾಖಲಿಸಲಾಗಿದೆ. ಹಾಗಾದರೆ ಮೊದಲನೆಯದಾಗಿ ಯಾವ ದ್ರಾವಣದಲ್ಲಿ ಅಧಿಕ ಪ್ರಮಾಣದ H+ ಅಯಾನುಗಳ ಸಾರತೆ ಇದೆ? ಎರಡನೇದಾಗಿ ಇವುಗಳಲ್ಲಿ ಪ್ರಬಲ ಆಮ್ಲ ಮತ್ತು ಪ್ರಬಲ ಪ್ರತ್ಯಾಮ್ಲವನ್ನು ಗುರುತಿಸಿ. ಮೂರನೇದಾಗಿ pH ಮೌಲ್ಯ ಮತ್ತು H+ ಅಯಾನುಗಳ ಸಾರತೆ ಪ್ರಮಾಣ ಹೇಗೆ ಸಹಸಂಬಂಧಿಸಿವೆ? ಉತ್ತರ: ಮೊದಲನೇದಾಗಿ ಬಿ ದ್ರಾವಣದಲ್ಲಿ H+ ಅಯಾನುಗಳ ಸಾರತೆ ಅಧಿಕವಾಗಿದೆ. ಎರಡನೇದಾಗಿ ಪ್ರಬಲ ಆಮ್ಲ ಬಿ ಮತ್ತು ಪ್ರಬಲ ಪ್ರತ್ಯಾಮ್ಲ ಸಿ. ಮೂರನೇದಾಗಿ pH ಮೌಲ್ಯ H+ ಅಯಾನುಗಳ ಸಾರತೆಗೆ ವಿಲೋಮಾನುಪಾತವಾಗಿದೆ. ಅಂದರೆ pH ಮೌಲ್ಯ ಕಡಿಮೆಯಾದಂತೆ H+ ಅಯಾನುಗಳ ಸಾರತೆ ಹೆಚ್ಚಾಗುತ್ತದೆ.